ಹಾಗೂ ಕೇಂದ್ರ ಬಿಂದು ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗಿರುವಂತಹ ಸನ್ಮಾನ್ಯ ಮಹಾರಾಜರಾಗಿರುವಂತಹ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರೇ, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂತಹ ಸಿದ್ದರಾಜಣ್ಣನವರೇ, ನಮ್ಮ ಕೆ ಜಿ ಕೊಪ್ಪಲಿನ ಎಲ್ಲ ನಮ್ಮ ಹಿರಿಯರು, ಎಲ್ಲ ಕುಸ್ತಿಪಟುಗಳು, ಎಲ್ಲ ಪೈಲ್ವಾನ್ರುಗಳೆಲ್ಲ ಇಲ್ಲೇ ಇದ್ದಾರೆ. ಹಾಗೆ ಗಣ್ಯಮಾನ್ಯ, ನಿಮ್ಮ ಹೆಚ್ಚಿನ ಸಮಯ ತಗೊಳ್ಳಲ್ಲ. ಈಗಾಗಲೇ ಮೈಸೂರಿಗೂ ಮೈಸೂರಿನ ಜನರಿಗೂ ಮತ್ತು ಅರ್ಸ್ ಮನೆತನಕ್ಕೆ ಅರ್ಸ್ ಮನೆತನಕ್ಕೆ ಇರುವಂಥ ಸಂಬಂಧದ ಬಗ್ಗೆ ನಾನೇನು ಹೇಳಂಗಿಲ್ಲ. ಯಾಕೆ ಅರಸವರು ರಾಜಕೀಯಕ್ಕೆ ಬಂದ್ರು ಅಂತ ಅವ್ರು ಬಂದಿಲ್ಲ, ಅವ್ರನ್ನ ಕರೆಯುವಂಥದ್ದಾಗಿದೆ. ಅವ್ರಿಗೆ ಆಹ್ವಾನವನ್ನು ಕೊಟ್ಟು ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ ಅಂತ ಆಹ್ವಾನವನ್ನು ಕೊಟ್ಟಿರುವಂಥದ್ದು ಯದುವೀರ್ ಅವರಿಗೆ. ಹೇಗೆ ನಾವು ಕುಸ್ತಿ ಬಗ್ಗೆ ನಮ್ಮ ಸ್ನೇಹಿತರು ಯಾರೋ ಪ್ರಶ್ನೆ ಕೇಳಿದ್ರು, ಹಂಗೆ ಜನರ ಕಲ್ಯಾಣದ ಬಗ್ಗೆ, ಆಡಳಿತದ ಬಗ್ಗೆ ಅವ್ರಿಗೆ ರಕ್ತಗತವಾಗಿ ರಕ್ತಗತವಾಗಿ ಬಂದಿದೆ ಆಡಳಿತ ಅನ್ನುವಂಥದ್ದು. ಯದು ವಂಶದಲ್ಲಿ ಆ ಕಾಳಜಿನ ವಹಿಸಿ, ಆಡಳಿತದ ಬಗ್ಗೆ ಅಪಾರ ಕಾಳಜಿನ ವಹಿಸಿ ಅದನ್ನ ಕರಗತವನ್ನ ಮಾಡಿಕೊಂಡು ಅದ್ರ ಬಗ್ಗೆ ಹೆಚ್ಚಿನ ಆಸಕ್ತಿ ಇರೋರು. ಹಾಗಾಗಿ ಇವತ್ತು ಅವರು ನಮ್ಮ ಪ್ರತಿನಿಧಿ ಆಗುವಂಥದ್ದು, ನಮ್ಮ ಲೋಕಸಭಾ ಸದಸ್ಯರಾಗುವಂಥದ್ದು ಬಹಳ ಉತ್ತಮವಾಗಿರುವಂಥದ್ದು. ಸಾಮಾನ್ಯವಾಗಿ ಇವತ್ತು ಯುವ ಸಂವಾದದಲ್ಲಿ ಒಳ್ಳೊಳ್ಳೆ ಪ್ರಶ್ನೆ ಕೇಳಿದ್ರು ಮಕ್ಕಳೆಲ್ಲ, ಯುವಕರು ಮಕ್ಕಳು ಎಲ್ಲರೂ ಒಳ್ಳೊಳ್ಳೆ ಪ್ರಶ್ನೆ ಕೇಳಿದ್ರು. ಬಹಳ ಕುತೂಹಲ ಮೂಡಿಸೋ ರೀತಿಯಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಪ್ರಕೃತಿ ಪರಿಸರದಿಂದ ಹಿಡಿದು ಯಾವ ರೀತಿ ಅಭಿವೃದ್ಧಿ ಆಗುತ್ತೆ ಅನ್ನುವಂಥ ಪ್ರತಿಯೊಂದು ವಿಚಾರಗಳನ್ನ ಕೇಳಿದ್ದಾರೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಸಾಮಾನ್ಯ ಯದುವೀರವರ ವಯಸ್ಸಿನಲ್ಲಿ ಸಾಮಾನ್ಯವಾಗಿ ಮಕ್ಕಳು ಏನೊಂದು ಮಜಾ ಮಾಡೋಣ, ಏನೊಂದು ಪಡ್ಕೊಳ್ಳೋಣ, ನನಗೇನು ಸಂತೋಷ ಪಡ್ಕೊಳ್ಳೋಣ ಅನ್ನೋಂಥ ಆಲೋಚನೆಯಲ್ಲೇ ಸಾಮಾನ್ಯವಾಗಿ ಹೆಚ್ಚು ಯುವಕರು ಇರ್ತಾರೆ. ಆದರೆ ಯದುವೀರವರು, ನಾನು, ನೀವೀಗ ಅಭ್ಯರ್ಥಿಗಳಾಗಿ ತಾವು ನೋಡ್ತಿದ್ದೀರಾ, ನನಗೆ ಅದೃಷ್ಟವಶಾತ್ ಜನಪ್ರತಿನಿಧಿಯಾಗಿ ನಾನು ಕೆಲಸ ಮಾಡ್ತಿರ್ಬೇಕಾದ್ರೆ ಅವ್ರನ್ನ ಹಲವಾರು ಸಂದರ್ಭದಲ್ಲಿ ನೋಡಿದೆ. ಹಲವಾರು ಸಂದರ್ಭದಲ್ಲಿ ಅವ್ರನ್ನ ನೋಡಿದಾಗ ನನ್ಗೆ ಆಶ್ಚರ್ಯ ಆಯ್ತು. ಮಹಾರಾಜರು ನೋಡಿ, ಅರಮನೆಯಲ್ಲಿರೋರು ಕೆಳಗಿಳಿದು ಒಂದು ಕನ್ನಡ ಶಾಲೆನ ಹೇಗೆ ಅಭಿವೃದ್ಧಿನ ಮಾಡಬೇಕು, ಒಂದು ಎನ್ ಜಿ ಒ ಕನ್ನಡ ಶಾಲೆನ ಅಭಿವೃದ್ಧಿ ಮಾಡುವಂತ ಆ ಸಂಸ್ಥೆ ಹೆಸರೇನು ಮಹಾರಾಜರೇ? ಆ ಕಲಿಸು ಕಲಿಸು ಅನ್ನುವಂಥ ಒಂದು ಎನ್ ಜಿ ಒ ಜೊತೆ ಇವರೇ ಪ್ರಾರಂಭ ಮಾಡಿರುವಂಥದ್ದು. ಆ ಒಂದು ಎನ್ ಜಿ ಒ ಜೊತೆ ಕೈ ಜೋಡಿಸ್ಕೊಂಡು ಪ್ರತಿಯೊಂದು ಕನ್ನಡ ಶಾಲೆಗಳಿಗೆ, ಈಗ ನೆಲ ಜಲ ಭಾಷೆ ಬಗ್ಗೆ ಮಾತಾಡಿದ್ರಲ್ಲ, ಮೈಸೂರು ಅಂದ್ರೆ ಸಾಂಸ್ಕೃತಿಕ ನಗರ. ಇವತ್ತು ಏನಾದ್ರು ನಮ್ಮ ಬದುಕನ್ನು ಕಾಣಬೇಕು, ಯಾರು ಏನ್ ಕೊಡ್ತಾರೆ ಅನ್ನೋದಲ್ಲ, ನಿಜವಾದ ಅಭಿವೃದ್ಧಿ. ನಮ್ಮ ಸಮಾಜ ಎದುರಿಸ್ತಿರುವಂತ ಎಲ್ಲ ಸವಾಲಿಗೂ ಉತ್ತರ ಇರೋದು ಎಲ್ಲಿ ಗೊತ್ತಾ?
ಗುಣಮಟ್ಟದ ಶಿಕ್ಷಣದಲ್ಲಿ ಸುಮ್ಮನೆ ಶಿಕ್ಷಣ ಅಲ್ಲ, ಶಿಕ್ಷಣ ಸಂಖ್ಯೆ ಪಡ್ಕೊಂಡ್ರೆ ಆಗಲ್ಲ. ನಾನು ಇಷ್ಟು ಓದಿದ್ದೀನಿ, ಇಷ್ಟು ಮಾಡಿದ್ದೀನಿ, ಇಷ್ಟು ಜನ ವಿದ್ಯಾವಂತರಿದ್ದಾರೆ, ಆದ್ರೆ ಗುಣಮಟ್ಟ ಎಲ್ಲಿದೆ? ಗುಣಮಟ್ಟ ಅನ್ನುವಂಥ ಶಿಕ್ಷಣ ನಮ್ಮ ಸಮಾಜಕ್ಕೆ ಇಲ್ಲಿವರೆಗೂ ಕೊಡಲ್ಲ. ಇವತ್ತಿನ ನಮ್ಮ ಗುಣಮಟ್ಟ ನೀವೇನಾದ್ರು ಕೇಳಿಸ್ಕೊಂಡ್ಬಿಟ್ರೆ ಆಶ್ಚರ್ಯ ಆಗುತ್ತೆ. ಖಾಸಗಿ ಶಾಲೆನಲ್ಲಾಗ್ಲಿ ಸರ್ಕಾರಿ ಶಾಲೆನಲ್ಲಾಗ್ಲಿ ಶಿವಕುಮಾರ್ರೆ, ಎಲ್ಲ ನಾವು ಕಿತ್ಕೊಳ್ತೀವಿ, ನನಗ್ ಬೇಕು, ಅವನಿಗೆ ಬೇಕು, ಇವನಿಗೆ ಬೇಕು ಅಂತ. ನಮ್ ಕೈನಲ್ಲಿರೋದನ್ನ ಬಿಟ್ಬಿಟ್ಟಿರ್ತೀವಿ, ಎಲ್ಲ ಕಡೆ ನೋಡ್ತಾ ಇರ್ತೀವಿ, ಎಲ್ಲ ತಟ್ಟೆನೂ ನೋಡ್ತಾ ಇರ್ತೀವಿ. ಹಾಗಾಗಿ ನಿಜಕ್ಕೂ ಎಷ್ಟು ಲೋಪ ಇದೆ ಅಂದ್ರೆ ನಮ್ಗೆ ಆಶ್ಚರ್ಯ ಆಗುತ್ತೆ. ನಮಗೆ ಪ್ರತಿನಿಧಿಗಳಾಗಿರೋರಿಗೆ ಇದನ್ನೆಲ್ಲ ಒಂದ್ ಕಡೆ ಸರಿಪಡಿಸುವಂತ ಕೆಲಸಗಳು ಎಲ್ಲಿವರೆಗೂ ನಾವು ಮಾಡಲ್ಲ. ನಿಜಕ್ಕೂ ನಮ್ಗೆ ಜನಕ್ಕೆ ನ್ಯಾಯ ಕೊಡಕ್ಕಾಗಲ್ಲ. ಹಾಗಾಗಿ ಇವತ್ತು ನಿಜವಾಗೂ ಸಂವಾದ ಅನ್ನುವಂಥದ್ದು ಏನ್ ನಡೆದಿದೆ ಅರ್ಥಪೂರ್ಣವಾಗಿದೆ. ಇನ್ನೊಂದು ರಾಕೇಶ್ ಅವರೇ, ಇನ್ನ ನಿಮ್ ತಂಡ ಈ ದಿಕ್ಕಿನಲ್ಲಿ ಇನ್ನ ಹೆಚ್ಚಿನ ಆಸಕ್ತಿ ವಹಿಸಬೇಕು. ಯುವ ಅಂದ್ರೆ ಬರೀ ಗಲಾಟೆನೆ ತೊಡೆ ತಟ್ಟದೆ ಅಲ್ಲ, ಜನರು ಯುವಕರ ಸಮಸ್ಯೆ ಚಿಕ್ಕ ಮಕ್ಕಳಿಂದ ಹಿರಿಯರು ಹಿರಿಯರವರ ಸಮಸ್ಯೆಗಳನ್ನು ಹೇಗೆ ಬಗೆಹರಿಸಬೇಕು ಅನ್ನುವಂಥದ್ದನ್ನ ಕಲಿಬೇಕು. ಮತ್ತು ಸಮಾಜಕ್ಕೆ ನಮ್ಮ ಶಕ್ತಿಯನ್ನು ಅರಿವು ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಆಂಜನೇಯನ್ ತರ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ದೊಡ್ಡ ಶಕ್ತಿ ಇರುತ್ತೆ. ಆ ಶಕ್ತಿನ ಆಚೆ ತರೆಯೋದು ತರೋದು ಹೇಗೆ? ಮನ್ಸು ಮಾಡಿದ್ರೆ ಏನ್ ಬೇಕು ಸಾಧಿಸ್ತಾನೆ ಅಂತ ಮನುಷ್ಯನ್ಗೆ ಹೇಳ್ತಾ ಇರ್ತಾನೆ. ಎಂತ ಸಾಧಾರಣ ವ್ಯಕ್ತಿನೂ ಏನ್ ಬೇಕಾದ್ರೆ ಸಾಧಿಸ್ಬೋದು. ಅವ್ನ ಮನ್ಸಿಗೆ ಬರ್ಬೇಕು, ಬಂದ್ರೆ ಅವ್ನ್ ಏನು ಯಾರು ನಿಲ್ಸ್ಲಿಕ್ಕಾಗಲ್ಲ, ಯಾರು ನಿಲ್ಸ್ಲಿಕ್ಕಾಗಲ್ಲ. ನೀವು ಸಿನಿಮಾದಲ್ಲಿ ಏನ್ ನೋಡ್ತಿರಲ್ಲ, ಅದ್ ನಿಜಕ್ಕೂ ಜೀವನದಲ್ಲಿ ಕಾರ್ಯರೂಪಕ್ಕೆ ತರಲಿಕ್ಕೆ ಸಾಧ್ಯ ಇದೆ ಅನ್ನೋದು ಸಿನಿಮಾದಲ್ಲಿ ಬರೋದು ಹಾಗೆ ಬರಲ್ಲ. ಸಿನಿಮಾದಲ್ಲಿ ನೋಡೋದು ನಮ್ ಕಣ್ ಮುಂದೆ ಮೂರು ಗಂಟೆನಲ್ಲಿ ನೋಡ್ತೀವಿ, ಆ ನೋಡೋದು ನಮ್ ಜೀವನದಲ್ಲಿ ನೋಡ್ಕೊಂಡು ನಾವು ಮಾಡಕ್ ಸಾಧ್ಯ ಇದೆ. ಹೌದಲ್ವಾ ಯಜಮಾನ್ರೆ? ಯಾರ್ಯಾರು ಛಲ ಕಟ್ಟಿ ನಿಂತವ್ರು ಎಲ್ಲ ಮಾಡಿಲ್ವಾ? ಹ್ಮ್, ಮಾಡಿದ್ರು. ಹಾಗಾಗಿ ಆ ರೀತಿ ಸಮಾಜದಲ್ಲಿ ಪ್ರತಿಯೊಬ್ಬನಲ್ಲೂ ಅವನ ಪ್ರತಿಭೆ ಆಚೆ ತರಲಿಕ್ಕೆ ಪೂರಕವಾಗಿ ಇವತ್ತು ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಅವ್ರ ಜೊತೆ ಕೈ ಜೋಡಿಸಿದ್ರೆ ಸಾಕು. ಇವತ್ತು ಅವರ ಪ್ರತಿನಿಧಿಗಳಾಗಿ ನೀವೇನು ಆಯ್ಕೆಯಾಗಿ ಮಾಡಿ ಕಳಿಸಿರೋ ನರೇಂದ್ರ ಮೋದಿ ಅವರು ಪ್ರತಿಯೊಂದು ಕ್ಷೇತ್ರ ಮುನ್ನೂರ ಅರವತ್ತು ಡಿಗ್ರಿಯಲ್ಲಿ ಯಾವ ಕ್ಷೇತ್ರದಲ್ಲಿ ಹೇಗೆ ಕೆಲಸ ಮಾಡಬಹುದು ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಯೋಜನೆಯನ್ನ ಸರ್ಕಾರದಲ್ಲಿ ಒಂದು ಕಾರ್ಯರೂಪ ಇಟ್ಕೊಂಡು.